ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಸೇರಿದಂತೆ ವಿವಿಧ ಸಂಸ್ಥೆಗಳ ಸಹಯೋಗದಲ್ಲಿ ಬೆಂಗಳೂರಿನಲ್ಲಿಂದು ಹಮ್ಮಿಕೊಂಡಿದ್ದ ಮಹಿಳೆಯರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಉಚ್ಚ ನ್ಯಾಯಾಲಯದ ಹಿರಿಯ ನ್ಯಾಯಮೂರ್ತಿ ಹಾಗೂ ಕಾರ್ಯನಿರ್ವಾಹಕ ಅಧ್ಯಕ್ಷರಾದ ನ್ಯಾಯಮೂರ್ತಿ ಅನು ಶಿವರಾಮನ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಡಾ ಶಾಲಿನಿ ರಜನೀಶ್, ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹಾಗೂ ಜಿಲ್ಲಾ ನ್ಯಾಯಾಧೀಶರಾದ ಎಚ್. ಶಶಿಧರ್ ಶೆಟ್ಟಿ, ಸಿವಿಲ್ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಮುರಳೀಧರ್ ಪೈ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆರ್. ಯತೀಶ್ ಸೇರಿದಂತೆ ನ್ಯಾಯಾಧೀಶರು, ಅಧಿಕಾರಿಗಳು ಭಾಗವಹಿಸಿದ್ದರು. ಇದೇ ವೇಳೆ ಗರ್ಭಿಣಿಯರು, ದಿವ್ಯಾಂಗರನ್ನು ಸನ್ಮಾನಿಸಲಾಯಿತು. ಬಳಿಕ ಅನು ಶಿವರಾಮನ್, ದೇಶದಲ್ಲಿ ಪುರುಷರಷ್ಟೇ ಮಹಿಳೆಯರ ಸಂಖ್ಯೆಯೂ ಹೆಚ್ಚಿದ್ದು ಮಹಿಳಾ ಸಬಲೀಕರಣ ಆಗಬೇಕು.
Without the empowerment of women and without the equal participation,
ಅದಕ್ಕಾಗಿ ಸರ್ಕಾರ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಪ್ರತಿಯೊಬ್ಬರೂ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು.
always have their life will never have our optimum.
ಮಹಿಳೆಯರು ಮಾತ್ರವಲ್ಲದೆ ದೇಶದ ಭವಿಷ್ಯ ಬುನಾದಿಯಾಗಿರುವ ದೇಶದ ಅಭಿವೃದ್ಧಿಗೆ ಶ್ರಮಿಸುವ ಯುವಜನತೆಯ ಸಬಲೀಕರಣವೂ ಅಗತ್ಯ ಎಂದರು.
The empowerment of the women also means that the family is empowered, the children are empowered, and the future generation benefits.
Doctor Shalini Rajneesh, ಮಹಿಳೆಯರ ಮೇಲೆ ಆಗುತ್ತಿರುವ ಎಲ್ಲ ರೀತಿಯ ದೌರ್ಜನ್ಯವನ್ನು ಮೆಟ್ಟಿ ನಿಂತು ಸಮಾಜದಲ್ಲಿ ಮುಂದೆ ಬರಬೇಕು ಹಾಗೂ ದೇಶದ ನಾರಿಶಕ್ತಿ ಇಡೀ ವಿಶ್ವಕ್ಕೆ ಮಾದರಿಯಾಗಬೇಕು. ಇಂದಿನ ದಿನಗಳಲ್ಲಿ ಸಾಕಷ್ಟು ಅಪರಾಧಿಗಳಿಗೆ ಶಿಕ್ಷೆ ಆಗದ ಕಾರಣ ವಕೀಲರು ಹಾಗೂ ಸಂಬಂಧಪಟ್ಟವರ ನೆರವಿನೊಂದಿಗೆ ಎಐ ಬಳಸಿ ಆ್ಯಪ್ ತಯಾರಿಸಿ ಎಫ್ಐಆರ್ ದಾಖಲೆ ವೇಳೆಯೇ ಅಗತ್ಯ ದಾಖಲೆಗಳ ಸಂಗ್ರಹಿಸುವುದು ಸೂಕ್ತ ಎಂದರು.
ಮಾಡ್ತಾರೆ. ಅದೇ ಥರ ಲೀಗಲ್ ಏಡ್ ಸರ್ವಿಸ್ ಅಥಾರಿಟಿಯ ಸಹಕಾರ ಕೂಡ ಪಡಿತಾರೆ. ಸೊ ನಿಮಗೆ ಉಚಿತವಾಗಿ ಮನೆಯಲ್ಲಿ ಕೂತು ನಿಮ್ಮವರಿಂದ ರಕ್ಷಣೆಯನ್ನ ಕೊಡ್ತಕ್ಕಂಥ ಒಂದು ಜವಾಬ್ದಾರಿ.
ನಡೆಸ್ತೀವಿ.
ಎಚ್. ಶಶಿಧರ್ ಶೆಟ್ಟಿ ಮಹಿಳೆಯರು, ಮಕ್ಕಳು, ದಿವ್ಯಾಂಗರಿಗಾಗಿ ಇರುವ ಕಲ್ಯಾಣ ಕಾರ್ಯಕ್ರಮಗಳ ಕುರಿತು ಮಾಹಿತಿ ನೀಡಿದರು ಹಾಗೂ ಅವುಗಳ ಸದುಪಯೋಗಕ್ಕೆ ಸಲಹೆ ನೀಡಿದರು.
ಸಹಾಯ ಖಾಲಿ ಕೆಳಮಟ್ಟದ ಅಂದರೆ ಸಿವಿಲ್ ಜಡ್ಜ್ ತಾಲೂಕು ಮಟ್ಟದ ನ್ಯಾಯಾಲಯದಲ್ಲಿ ಮಾತ್ರ ಅಲ್ಲ, ಸರ್ವೋಚ್ಚ ನ್ಯಾಯಾಲಯದವರೆಗೆ ನಾವು ಇದನ್ನು ಕೊಡ್ಲಿಕ್ಕೆ ಬರುತ್ತೆ.
ದೂರದರ್ಶನದೊಂದಿಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕರಾದ ಸುಮಂಗಲ ಮಾಳಾಪುರ, ಮಹಿಳಾ ಸಬಲೀಕರಣಕ್ಕಾಗಿ ಇರುವ ಕಾನೂನು ಸೇವೆಗಳು ಹಾಗೂ ಸರ್ಕಾರದ ಯೋಜನೆಗಳ ಕುರಿತು ಪ್ರದರ್ಶನ ಏರ್ಪಡಿಸಲಾಗಿದೆ ಎಂದರು.
ರಕ್ತಹೀನತೆ ಇರ್ಬೋದು, ಆಮೇಲೆ BP, sugar, ಮತ್ತು ಕ್ಯಾನ್ಸರ್ ಅಂತ, ಮತ್ತು ಕಣ್ಣಿನ ಇದು ತಪಾಸಣೆ ಮತ್ತು ದಂತ ತಪಾಸಣೆ ಎಲ್ಲ ಒಂದು ತಪಾಸಣೆಯನ್ನು ಒಂದು ಆಯೋಜನೆಯನ್ನು ಮಾಡಲಾಗಿದೆ.